ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಹೊಳೆಯುವಂಥ ಗುಂಡಿನ ನೆಕ್ಲೆಸ್ಗಳನ್ನು ನೋಡೋಣ ಬನ್ನಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ಸರನ ನೋಡ್ಬೋದು, 3 ಸ್ಟೆಪ್ ಇದೆ ಗುಂಡಿನ ಹಾರ. ಹಾಗೆ ಸೈಡಲ್ಲಿ ಒಂದು ಪಿಕಾಕ್ ಡಾಲರ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ 3 ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ, ಒಂದು ರೆಡ್ಡು, ಒಂದು ಡಾರ್ಕ್ ಗ್ರೀನು, ಒಂದು ಲೈಟ್ ಗ್ರೀನು ಸ್ಟೋನನ್ನು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಸಾಕು, ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಇದನ್ನು ನೋಡ್ಬೋದು, ಇಲ್ಲಿ ಲಾಂಗ್ ಹಾರ ಎಷ್ಟು ಚೆನ್ನಾಗಿದೆ. ಡಾರಲಲ್ಲಿ ಪಿಕಾಕ್ ಕೊಟ್ಟಿದ್ದಾರೆ ನೋಡಿ, ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಅದರ ಡೀಟೇಲ್ಸು ಮತ್ತು ಪ್ರೈಸ್ ಕೂಡ ಹೇಳ್ತಾರೆ. ಇದು ಶಾಪ್ ಬಂದುಬಿಟ್ಟು ಸಿಲ್ವರ್ ಫ್ಯಾಷನು ಬೆಂಗಳೂರಲ್ಲಿರೋದು. ಇದನ್ನು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಕೂಡ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಗ್ರೀನು ಮತ್ತು ರೆಡ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ನೋಡ್ಬೋದು. ಇದನ್ನು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ರೆಡ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ವೈಟ್ ಮುತ್ತುಗಳು ತುಂಬ ಚೆನ್ನಾಗಿದೆ. ಇದು ಕೂಡ ಲಾಂಗ್ ಗುಂಡಿನ ಹಾರ ನೋಡಿ, ಇದು ಕೂಡ ಸಿಲ್ವರ್ ಫ್ಯಾಷನು ಬೆಂಗಳೂರು ಶಾಪಲ್ಲೇ ಇರೋದು. ನೀವೆಲ್ಲಾದರೂ ಬೆಂಗಳೂರಲ್ಲಿ ಅಕ್ಕಪಕ್ಕ ಹತ್ತಿರ ಎಲ್ಲಾದರೂ ಇದ್ದರೆ ಹೋಗಿ ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಪ್ಯೂರ್ 92.5 ಸಿಲ್ವರ್ ನೋಡಿ. ಇದಕ್ಕೆ ಪಾಲಿಶ್ ಏನು 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ, ಬೇಗ ಕೂಡ ಹಾಳಾಗೋದಿಲ್ಲ. ಇದನ್ನು ನೋಡ್ಬೋದು, 2 ಸ್ಟೆಪ್ಪು ಗುಂಡಿನ ಹಾರ, ಇದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ 2 ಕಲರ್ ಡಾಲರ್ನ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ನು ನೋಡೋದಾದರೆ ಇವು ಗುಂಡಿನ ಹಾರಗಳು ನೋಡಿ. ಒಂದಕ್ಕೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಗೋಲ್ಡು ಮಣಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಒಂದು ರೆಡ್ ಕಲರ್ ಮಣಿ ಕೊಟ್ಟಿದ್ದಾರೆ. ಇನ್ನೊಂದಕ್ಕೆ 3 ಗುಂಡಿನ ಮಣಿಗಳನ್ನು ಕೊಟ್ಟಿದ್ದಾರೆ, ಒಂದು ವೈಟು ಮತ್ತು 2 ರೆಡ್ಡು ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದ್ದಾವೆ ಇವು. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಪ್ರೈಸ್ ಆ್ಯಂಡ್ ಡೀಟೇಲ್ಸು ಕೊಡ್ತಾರೆ ನೋಡಿ ನಿಮಗೆ. ಇದನ್ನು ಕೂಡ ನೋಡ್ಬೋದು, 3 ಸ್ಟೆಪ್ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ನೋಡಿ, ಗುಂಡಿನ ಮಧ್ಯೆ ಇಲ್ಲಿ ಥ್ರೆಡ್ಡನ್ನು ಗಂಟ ಕಟ್ಬಿಟ್ಟು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಒಂಥರ ಟ್ರೆಂಡು, ಅದರಲ್ಲಿರೋದು ಮುತ್ತು ಅಲ್ಲ ನೋಡಿ. ಈ ಥ್ರೆಡ್ಡನ್ನ ನೀಟಾಗಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ನೋಡೋದಾದರೆ ನೋಡ್ಬೋದು, ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಅಲ್ಲಲ್ಲೆಲ್ಲ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಒಂದು 4 ಗುಂಡಿನ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಕೂಡ ಇಷ್ಟ ಆದರೆ ಕೆಳಗಡೆ ಇರುವಂಥ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು 2 ಸೆಟ್ಟು ಗುಂಡಿನ ಹಾರ. ನಮ್ಮ ಕಡೆ ಇದನ್ನು ಬೋರ್ಮಾಳ ಅಂತ ಕರೀತಾರೆ ನೋಡಿ. ಇದನ್ನಂತೂ ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಹಾಕ್ಕೊಳ್ತಾರೆ ನೋಡಿ, ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಕೂಡ ಇಷ್ಟಪಟ್ಟು ತೊಗೊಳ್ತಾರೆ. ಇದರಲ್ಲೂ ಮಧ್ಯದಲ್ಲಿ ಥ್ರೆಡ್ಡನ್ನು ಹಾಕಿದ್ದಾರೆ ನೋಡ್ಬೋದು, ಬ್ಲ್ಯಾಕ್ ಥ್ರೆಡ್ಡು. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ 4 ಸ್ಟೆಪ್ಪು ಗುಂಡಿನ ಹಾರ ಇದೆ ಇದು. ಅಲ್ಲಿ ಮ್ಯಾಂಗೋ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ಡಾಲರು, ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ ಇದನ್ನು ಕೂಡ ನೋಡ್ಬೋದು, ಸಿಂಗಲ್ ಆಗಿದೆ ಈ ಗುಂಡಿನ ಹಾರ. ಒಂದು ಗುಂಡಿನ ಹಾರ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಮಧ್ಯದಲ್ಲಿ ಒಂದೊಂದು ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿ ಇದು ಕೂಡ ತುಂಬ ಸಿಂಪಲ್ ಆಗಿದೆ, ನೋಡ್ಬೋದು ನೀವು. ಇವಾಗ ಮತ್ತೊಂದು ನೋಡೋಣ. ಇಲ್ಲಿ ನೋಡಿ, ಇದು ಏನಿಲ್ಲ ಅಂತಂದರೆ ಇಲ್ಲಿ 6 ಸ್ಟೆಪ್ಪಲ್ಲಿ ಇದನ್ನು ರೆಡಿ ಮಾಡಿದ್ದಾರೆ ನೋಡಿ. ತುಂಬ ಗ್ರ್ಯಾಂಡ್ ಆಗಿದೆ. ಅದು ಅಲ್ಲದೆ ಈ 4 ಕಡೆ ಇಲ್ಲಿ ಪಿಕಾಕ್ ಡಾಲರ್ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪಿಂಕು ಮತ್ತು ಇಲ್ಲಿ ಗ್ರೀನ್ ಕಲರ್ ಕಾಂಬಿನೇಷನ್ ಆಗಿ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಇದು ಒಂದು ಹಾಕಿಬಿಟ್ರೆ ಸಾಕು ನೋಡಿ, ಕೊರಳು ತುಂಬಿ ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ಒಂದು ನೋಡಿ, ಇದು 3 ಸ್ಟೆಪ್ಪಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಚಿನ್ನದ ಹಾಗೆ ಹೊಳಿತಾ ಇದೆ. ನಮಗೆ ಕಡಿಮೆ ರೇಟಲ್ಲಿ ಪ್ಯೂರ್ 92.5 ಸಿಲ್ವರಲ್ಲೇ ನಮಗೆ ಈ ಥರ ಗೋಲ್ಡನ್ನು ಮಾಡಿ ಕೊಡ್ತಾರೆ ನೋಡಿ. ಪಿಕಾಕ್ ಡಾಲರ್ ಕೂಡ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಕೊನೆಯದಾಗಿ ನೋಡಿ, 4 ಸ್ಟೆಪ್ಪು ಗುಂಡಿನ ಹಾರ ತುಂಬ ಚೆನ್ನಾಗಿದೆ ಇದು ಕೂಡ. ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರಗಳು.